Amrutha Galige.
Madam.
Come in.
Madam,
ಏನು ವಿಷಯ ಅಮೃತ?
ಅದು ಅರುಣ್ ಸರ್ ಊಟ ಮಾಡಿಲ್ಲ.
ಮಾಡದೇ ಇದ್ದರೆ ಬಿಡು. ನಿನಗೂ ಅವನಿಗೂ ಹೇಳಿದ್ದೀನಿ ತಾನೆ, ಒಂದು ಹೊತ್ತು ಊಟ ಮಾಡದೇ ಇದ್ದರೆ ಏನೂ ಆಗಲ್ಲ ಅಂತ. ಅದಕ್ಕೆ ಯಾಕೆ ನೀನು ಇಷ್ಟೊಂದು ಚಡಪಡಿಸ್ತಾ ಇದೀಯಾ?
ಅದು ಆಗ ಅವರು ನನ್ನ ಮೇಲಿದ್ದ ಕೋಪ ಕೇಳಿದ್ರು. ಈಗ ಯಾಕೆ ಮೇಡಮ್ ಆ ಮಾತು?
ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ ಹೇಳಿದ್ದಾರೆ. ಕೇಳಿದ್ಯಾ ಆ ಮಾತನ್ನು?
ಕೇಳಿದ್ದೀನಿ ಮೇಡಮ್.
ಅಷ್ಟೇ, ಮುಗೀತು.
ಮೇಡಮ್ ಪ್ಲೀಸ್ ಕೋಪ ಮಾಡ್ಕೋಬೇಡಿ ಮೇಡಮ್, ನಾನು ಹೇಳೋದು ಸ್ವಲ್ಪ ಕೇಳಿ. ಅರುಣ್ ಸರು ಈಗಷ್ಟೇ ಹುಷಾರಾಗ್ತಾ ಇದ್ದಾರೆ. ಅವ್ರ ಔಷಧಿಗಳು ಎಲ್ಲ ಇನ್ನೂ ಮುಗ್ದಿಲ್ಲ. ಅವರಿಗೆ ಊಟ ತಿಂಡಿ ಬಿಟ್ಟರೆ ಸರಿ ಬರಲ್ಲ ಮೇಡಮ್. ಈ ಸಮಯದಲ್ಲಿ ಅವರು ಊಟ ತಿಂಡಿ ಮಾಡದೆ ಹೋದರೆ ಕಷ್ಟ ಆಗುತ್ತೆ ಮೇಡಮ್.
ಅವನೇನು ಸಣ್ಣ ಹುಡುಗ ಅಲ್ಲ ಅಮೃತ. ಅವನಿಗೆ ಬೇಕಾಗಿರೋದನ್ನು ನಿರ್ಧಾರ ಮಾಡೋಷ್ಟು ಅವನು ದೊಡ್ಡವನಾಗಿದ್ದಾನೆ. ಅವನ ಆರೋಗ್ಯನೂ ಅವ್ನು ನೋಡ್ಕೊಳ್ತಾನೆ ಬಿಡು.
ನೋಡ್ಕೊಳ್ತಿದ್ರು ಅನಿಸುತ್ತೆ ಮೇಡಮ್. ಆದರೆ ಈಗ ನೀವು ಅವ್ರ ಜೊತೆ ಮಾತು ಬಿಟ್ಟ ಮೇಲೆ ಅವ್ರಿಗೆ ಯಾವುದ್ರ ಮೇಲೂ ಆಸಕ್ತಿ ಇಲ್ಲ. ನಿಮ್ಮನ್ನು ಹೇಗೆ ಮಾತಾಡ್ಸೋದು, ಅವ್ರು ನಿಮಗೆ ಏನು ಹೇಳಿದ್ರೆ ನೀವು ಅವ್ರನ್ನ ಕ್ಷಮಿಸ್ತೀರಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಮೇಡಮ್. ಅವತ್ತು ನನ್ನ ಕೈಯಲ್ಲಿ ಫೈಲ್ ಕೊಟ್ಟು ಇದರಲ್ಲಿ ಅಮ್ಮಂಗೆ ಅಂತ ಸಾರಿ ನೋಟ್ ಇಟ್ಟಿದ್ದೀನಿ, ಇದನ್ನು ನೋಡಿದ್ಮೇಲಾದರೂ ಅವ್ರು ನನ್ನ ಕ್ಷಮಿಸ್ತಾರೆ ಅಲ್ವಾ ಅಂತ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಟ್ರು ಮೇಡಮ್. ಬಹುಶಃ ಅವರು ನಿದ್ದೆಯಲ್ಲೂ ಅಮ್ಮ ಅಮ್ಮ ಅಂತ ಕನ್ವರ್ಸ್ತಿರ್ತಾರೆ ಅನಿಸುತ್ತೆ ಮೇಡಮ್. ನಾನು ಅವ್ರ ರೂಮ್ಗೆ ಫೈಲ್ ಕೊಡೋದಕ್ಕೆ ಅಂತ ಹೋದಾಗ ಸಂಗೀತಕ್ಕ ಅವ್ರಿಗೆ ಅಂತ ಇಟ್ಟಿದ್ದ ಊಟದ ತಟ್ಟೆನ ಅವ್ರು ಮುಟ್ಟೇ ಇರಲಿಲ್ಲ ಮೇಡಮ್. ಹೀಗೆ ಆದರೆ ಅವ್ರ ಆರೋಗ್ಯ ಮತ್ತೆ ಹದಗೆಡುತ್ತೆ ಮೇಡಮ್. ನಾನು ನಿಮ್ಮ ಮನೆಗೆ ಮೊದಲು ಬಂದಾಗ ನನಗೆ ಇಷ್ಟ ಆಗಿದ್ದೆ ನಿಮ್ಮ ಮನೆ ಕೂಡು ಕುಟುಂಬ ಮೇಡಮ್. ಆದರೆ ಈಗ ನನ್ನಿಂದಾಗಿ ತಾಯಿ ಮಗನ ನಡುವೆ ಭಿನ್ನಾಭಿಪ್ರಾಯ ಬಂದಿದೆ. ಅಂದರೆ ತಾಯಿ ಮಗನ ನಡುವೆ ಇರೋ ವಾತ್ಸಲ್ಯಕ್ಕೆ ನನ್ನ ದೃಷ್ಟಿನೇ ಬಿತ್ತ ಮೇಡಮ್.
ಹಾಗೇನಿಲ್ಲ ಅಮೃತ.
ಮತ್ತಿನ್ನೇನು ಮೇಡಮ್, ಅರುಣ್ ಸರ್ ನನ್ನ ಹತ್ರ ನಮ್ಮಮ್ಮ ನನಗೋಸ್ಕರ ಅವ್ರ ಇಡೀ ಜೀವನನೇ ತ್ಯಾಗ ಮಾಡಿದ್ದಾರೆ. ನಾನು ಅವ್ರಿಗೋಸ್ಕರ ಎಷ್ಟು ಮಾಡಿದ್ರೂ ಸಾಲದು, ಏನು ಮಾಡಿದ್ರೂ ಸಾಲದು. ಆದರೆ ನಾನು ದುಡುಕಿ ಮಾತಾಡ್ಬಿಟ್ಟು ಅವ್ರಿಗೆ ನೋವು ಮಾಡಿಬಿಟ್ಟೆ, ನಿನಗೂ ಬೇಜಾರು ಮಾಡಿಬಿಟ್ಟೆ, ಸಾರಿ ಅಮೃತ ಅಂತ ತುಂಬ ನೋವು ಪಡ್ಕೊಂಡು ಹೇಳಿದರು ಮೇಡಮ್. ಈಗಲಾದರೂ ಅಮ್ಮ ನನ್ನ ಜೊತೆ ಮಾತಾಡ್ತಾರೆ ಅಲ್ವಾ ಅಂತ ಮಗು ಥರ ಕೇಳ್ತಿದ್ರು ಮೇಡಮ್.
ಅಂದರೆ ಅರುಣ್ ನಿನ್ನ ಹತ್ರ ಸಾರಿ ಕೇಳಿದ್ನಾ?
ಹೌದು ಮೇಡಮ್, ಹೇಳಿದರು. ಅವ್ರ ಮನಸ್ಸಿನ ಆಳದಿಂದ ಹೇಳಿದರು.
ನೀನು ಹೇಳ್ತಿರೋದು ನಿಜಾನಾ ಅಮೃತ? ನಿಜವಾಗ್ಲೂ ಅವ್ನು ಸಾರಿ ಕೇಳಿದ್ನಾ? ಇನ್ನು ನಿನ್ನ ಜೊತೆ ಮಾತಾಡೋದಕ್ಕೆ ನನಗೇನೂ ಉಳಿದಿಲ್ಲ.
ಅವತ್ತಮ್ಮ ಹೇಳಿದ ತಕ್ಷಣ ಹಾಳಾಗಿ ಹೋಗಲಿ ಅಂತ ಈ ಅಮೃತ ಹತ್ರ ಕ್ಷಮೆ ಕೇಳಿಬಿಡ್ಬೇಕಿತ್ತ? ಇವಳೇನು ಅಷ್ಟೊಂದು ಕೆಟ್ಟವಳಲ್ಲ. ಅವಳ ಮೇಲೆ ಕೈ ಮಾಡೋಕ್ಕೆ ಹೋಗಿದ್ದು ನಂದು ತಪ್ಪೇ ಅಲ್ವಾ? ಆದರೂ ಎಲ್ಲದಕ್ಕೂ ನಾನೇ ಯಾಕೆ ಬಗ್ಬೇಕು? ಇಲ್ಲ, ನಾನು ಬಗ್ಗಲ್ಲ.
ಸಾಕು ಅಮೃತ, ಅರುಣ್ ಪರವಾಗಿ ವಕಾಲತ್ ವಹಿಸ್ಕೊಂಡು ಮಾತಾಡಿದ್ದು. ನನ್ನನ್ನು ಕರಗಿಸ್ಬೇಕು ಅಂತ ನೀನು ತೀರ್ಮಾನ ಮಾಡ್ಕೊಂಡು ಬಂದಿರೋ ಹಾಗಿದೆ.
ಅಷ್ಟೆಲ್ಲ ಯೋಚನೆ ಮಾಡಿ ಮಾತಾಡೋದಕ್ಕೆ ನನಗೆ ಖಂಡಿತ ಬರಲ್ಲ ಮೇಡಮ್. ನಾನು ಕೇಳಿದ್ದನ್ನು, ನೋಡಿದ್ದನ್ನು, ನನಗನ್ಸಿದ್ದನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಅರುಣ್ ಸರು ನಿಜವಾಗ್ಲೂ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ ಮೇಡಮ್. ಇನ್ನು ಮನೆಯವರು ಬೇಜಾರಲ್ಲೇ ಇದ್ದಾರೆ. ವರುಣ್ ಸರ್ರು ಆಫೀಸ್ಗೆ ಬಾಕ್ಸ್ ತಗೊಂಡೋಗಿರ್ಲಿಲ್ವಂತೆ. ಕೇಳಿದ್ದಕ್ಕೆ ಮೊದಲು ಅಮ್ಮ ಅಣ್ಣ ಊಟ ಮಾಡಲಿ ಅಂತ ಹೇಳಿದ್ರಂತೆ.
ಇನ್ನು ಅಜ್ಜಿ ಕೇಳೋದೇ ಬೇಡ. ಸಂಗೀತಕ್ಕ ಹೋಗಿ ನಾಗವೇಣಿ ಮೇಡಮ್ ಹತ್ರ ಹೇಳ್ತಾ ಇದ್ರು, ಇವತ್ತು ಮಾಡಿರೋ ಅಡುಗೆ ಎಲ್ಲ ಹಂಗೆ ಉಳ್ಕೊಂಡಿದೆ ಅಂತ. ಮನೆ ಹಿರಿಯವರು ಖುಷಿಯಾಗಿದ್ರೆ ಅಲ್ವಾ ಮೇಡಮ್ ನಾವು ಸಂತೋಷವಾಗಿರೋದು.
ಅಮೃತ, ನಿನಗಿಷ್ಟೆಲ್ಲ ಗೊತ್ತಾಗ್ತಾ ಇದೆ, ಆದರೆ ನನ್ನ ಮಗನಿಗೆ ಇದೆಲ್ಲ ಅರ್ಥ ಆಗ್ತಾ ಇದೆಯಾ?
ಖಂಡಿತ ಗೊತ್ತಾಗಿದೆ ಮೇಡಮ್. ಅಷ್ಟಿಲ್ಲದೆ ನಿಮಗೆ ಅಂತ ಸಾರಿ ನೋಟ್ ಬರ್ದಿಡ್ತಾ ಇದ್ರಾ?
ಅಮೃತ, ನಿನಗೆ ಹೇಗೆ ಗೊತ್ತಿದು?
ಮನೆ ಕ್ಲೀನ್ ಮಾಡುವಾಗ ಪೇಪರ್ ಸಿಕ್ತು ಮೇಡಮ್. ಅರುಣ್ ಸರು ತುಂಬ ನೊಂದಿದ್ದಾರೆ ಮೇಡಮ್. ನಿಮ್ಮ ಹತ್ರ ಹೇಗೆ ಹೇಳ್ಕೋಬೇಕು ಅಂತ ಗೊತ್ತಾಗದೆ ಒಳ್ಳೊಳಗಡೆನೆ ಒದ್ದಾಡ್ತಿದ್ದಾರೆ. ನೀವು ಅವ್ರ ಹತ್ರ ಒಂದು ಸಲ ಕಣ್ಣೆದುರುಗಡೆ ಬಂದರೆ ಸಾಕು, ಒಂದು ಸಲ ನೀವು ಮಾತಾಡಿದ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ ಮೇಡಮ್.
ನೀನು ನಿಜ ಹೇಳ್ತಾ ಇದೀಯಾ?
ಬೇಕಿದ್ರೆ ನೀವೇ ಬಂದು ನೋಡಿ ಮೇಡಮ್. ಅಡುಗೆ ಮನೆಯಲ್ಲಿ ಅಡುಗೆ ಎಲ್ಲ ಹಾಗೆ ಇದೆ. ಅರುಣ್ ಸರ್ ಮೆಡಿಸಿನ್ನು ಅವ್ರ ಟೇಬಲ್ ಮೇಲೆ ಇದೆ. ಅವರು ಆಫೀಸ್ ಕೆಲಸದಲ್ಲೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗದೆ ಒದ್ದಾಡ್ತಿದ್ದಾರೆ ಮೇಡಮ್.
ನಾನು ಕಡೆ ಪಕ್ಷ ಒಂದು ವಾರ ಆದರೂ ಅವನ ಹತ್ರ ಮಾತಾಡಬಾರ್ದು ಅಂದ್ಕೊಂಡಿದ್ದೆ.
ಏನಾದರೂ ಹೇಳಿದ್ರಾ ಮೇಡಮ್? ಮೇಡಮ್, ಅಪ್ಪ ಅಂದರೆ ಆಕಾಶ ಅಂತಾರೆ. ನನಗೆ ಅಪ್ಪನ ವಾತ್ಸಲ್ಯ ಮಾತ್ರ ಗೊತ್ತು, ಅಮ್ಮನ ಅಕ್ಕರೆ ಗೊತ್ತಿಲ್ಲ ಮೇಡಮ್. ಅಮ್ಮ ಮಕ್ಕಳು ಎಲ್ಲ ತಪ್ಪನ್ನು ಕ್ಷಮಿಸ್ಬಿಡ್ತಾಳಂತೆ. ಅಮ್ಮನೇ ಅಂತೆ ಮಕ್ಕಳನ್ನ ಕೈ ಹಿಡಿದು ಸರಿ ದಾರಿಲಿ ಕರ್ಕೊಂಡೋಗೋದು. ಅಮ್ಮನೇ ಮೊದಲು ಗುರು ಅಂತೆ, ಅಮ್ಮನೇ ಕಣ್ಣಿಗೆ ಕಾಣೋ ದೇವ್ರಂತೆ. ಅಮ್ಮ ಅಂದರೆ ಸಮುದ್ರದಷ್ಟು ಮಮತೆ ತೋರಿಸೋಳಂತೆ. ಹೌದಾ ಮೇಡಮ್?
ಅಮ್ಮ ಅಂದರೆ ಅಷ್ಟೇ ಅಲ್ಲ ಅಮೃತ, ಮಕ್ಕಳು ತಪ್ಪು ಮಾಡಿದಾಗ ಕಿವಿ ಹಿಂಡಿ ಬುದ್ಧಿ ಕಲಿಸೋಳು ಆಗಿರ್ತಾಳೆ. ಸಿಂಗಲ್ ಪೇರೆಂಟಾಗಿ ಆಕಾಶದಂತೆ ಅಪ್ಪನೂ ಆಗ್ತಾಳೆ, ಸಮುದ್ರದಂತೆ ಅಮ್ಮನೂ ಅವಳಾಗಿರ್ತಾಳೆ.
ಅಮೃತ, ನಿನ್ನ ಬಾಸಿಗೆ ರಾತ್ರಿ ಸರಿಯಾದ ಸಮಯಕ್ಕೆ ಊಟ ಮಾಡಕ್ಕೆ ಬರಲ್ವಾ ಕೇಳು.
ಅಮೃತ, ಮೊದಲು ನಿಮ್ಮ ಮೇಡಮ್ ಊಟ ಆಯ್ತಾ ಕೇಳು.
ಅಮೃತ, ನನ್ನ ಊಟದ ಚಿಂತೆ ನಿಮ್ಮ ಸಿ ಇ ಒಗೆ ಯಾಕಂತೆ? ಮೊದಲು ಅವ್ರ ಹೊಟ್ಟೆ ನೋಡ್ಕೊಳಕ್ಕೆ ಹೇಳು. ಅವರು ಈಗ ತಾನೇ ಆಸ್ಪತ್ರೆಯಿಂದ ಬಂದು ಹುಷಾರಾಗ್ತಾ ಇರೋದು.
ಅಮೃತ, ನಾನು ಹೇಗಿದ್ರೆ ಏನು, ಯಾರಿಗೆ ಏನಾಗಬೇಕಾಗಿದೆ ಈ ಮನೇಲಿ? ನನ್ನ ವಿಷಯ ಬಿಟ್ಟು ಮೊದಲು ನಿಮ್ಮ ಮೇಡಮ್ ಸರಿಯಾಗಿ ಔಷಧಿ ತಗೋತಾ ಇದ್ರ ಕೇಳು.
ಅಯ್ಯೋ ರಾಮ, ಗಂಡ ಹೆಂಡತಿ ಇಬ್ಬರು ಜಗಳದಲ್ಲಿ ಕೂಸು ಪಡ್ವಾಯ್ತು ಅನ್ನೋ ಹಾಗೆ ನಿಮ್ಮಿಬ್ಬರ ಮಧ್ಯ ಅಮೃತನೇ ಯಾಕೆ ಎಳಿತಾ ಇದ್ದೀರಾ?
ನೀವು ಸುಮ್ಮನಿರಿ ಅತ್ತೆ. ಮತ್ತೆ ನಿಮ್ಮ ಮೊಮ್ಮಗನನ್ನ ಊಟ ಮಾಡಕ್ಕೆ ಹೇಳಿ.
ಮೊದಲು ನಿಮ್ಮ ಸೊಸೆಗೆ ಊಟ ಮಾಡೋದಕ್ಕೆ ಹೇಳಿ ಅಜ್ಜಿ.
ನಾನು ಹೇಳಿದ್ದೆ ತಪ್ಪಾಯಿತು, ನೀವು ನನ್ನನ್ನೇ ಎಳಿತಿದ್ದೀರಾ?
ಸರ್, ಇಬ್ಬರು ಸ್ವಲ್ಪ ನನ್ನ ಮಾತು ಕೇಳ್ತೀರಾ?
ಮೊದಲು ಅವನನ್ನ ಕೇಳಕ್ಕೆ ಹೇಳು.
ಮೊದಲು ಅವ್ರನ್ನ ಕೇಳೋದಕ್ಕೆ ಹೇಳು.
ಮೊದಲು ಕಂಪನಿ ಸಿ ಇ ಒನ ಕೇಳಕ್ಕೆ ಹೇಳು.
ಮೊದಲು ನಿಮ್ಮ ಮೇಡಮ್ನ ಕೇಳೋದಕ್ಕೆ ಹೇಳು.
ಸರಿ ಸರ್, ಸರಿ ಮೇಡಮ್, ನಾನೇ ಕೇಳ್ತೀನಿ. ನಿಮ್ಮಿಬ್ಬರು ಊಟನೂ ನಾನೇ ಮಾಡ್ತೀನಿ. ನೀವಿಬ್ಬರು ಹೀಗೆ ಜಗಳ ಆಡ್ತಾನೇ ಇರಿ, ಆಡ್ತಾನೇ ಇರಿ. ಪುಣ್ಯಕೋಟಿ ಪದ್ಯ ಕೇಳಿದ್ದೀರಾ ಸರ್ ನೀವು? ಮೇಡಮ್ ನೀವು ಕೇಳಿದ್ದೀರಾ ಅಲ್ವಾ? ಪುಣ್ಯಕೋಟಿ ಕಾಡಿನ ದಾರಿಲಿ ಬರುವಾಗ ಒಂದು ಹುಲಿ ಅದನ್ನು ಹಿಡಿದ್ಬಿಡುತ್ತೆ. ಆಗ ತನ್ನನ್ನು ಹಿಡಿದು ಆ ವ್ಯಾಘ್ರನ ಹತ್ರ ಪುಣ್ಯಕೋಟಿ ಒಂದೇ ಒಂದು ಬೇಡಿಕೆ ಇಡುತ್ತೆ. ಒಂದು ಬಿನ್ನಹ ಹುಲಿಯೇ ಕೇಳು, ಕಂದನಿರುವನು ದೊಡ್ಡಿಯೊಳಗೆ, ಮೊಲೆಯ ಕೊಟ್ಟು ಬಂದು ಸೇರುವೆನಿಲ್ಲಿಗೆ ಅಂತ.
ಅದಕ್ಕೆ ಆ ವ್ಯಾಘ್ರ ಗರ್ಜಿಸ್ ಕೇಳುತ್ತೆ, ಓದೋಳ್ ನೀನು ಮತ್ತೆ ವಾಪಸ್ ಬರ್ತೀಯ ಅಂತ ಹೇಗೆ ನಂಬೋದು ಅಂತ. ಅದಕ್ಕೆ ಆ ಪುಣ್ಯಕೋಟಿ ಹೇಳುತ್ತೆ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ. ನನ್ನನ್ನು ನಂಬು, ನಾನು ಹಿಂದಿರುಗಿ ಬರ್ತೀನಿ, ನಾನು ಯಾವತ್ತೂ ಕೊಟ್ಟ ಮಾತಿಗೆ ತಪ್ಪಲ್ಲ, ನನ್ನ ನಂಬು. ಕೊನೆಯದಾಗಿ ನಾನು ನನ್ನ ಕರುನ ನೋಡಿ ಅದಕ್ಕೆ ಹಾಲು ಕುಡಿಸಿ ವಿಷಯ ತಿಳಿಸ್ಬರ್ತೀನಿ ಅಂತ ಹುಲಿ ಹತ್ರ ಹೇಳಿ ಹೊರಟ್ಬಿಡುತ್ತೆ. ಆಮೇಲೆ ತನ್ನ ಕರುನ ಹತ್ರ ಹೋಗಿ ಹಾಲು ಕುಡಿಸ್ತಾ ಹೇಳುತ್ತೆ, ಕಂದ, ಇದು ನನ್ನ ನಿನ್ನ ಕೊನೆ ಭೇಟಿ, ಮತ್ತೆ ನಾವಿಬ್ಬರು ಯಾವತ್ತೂ ಸಿಗೋಕ್ಕಾಗಲ್ಲ ಅಂತ. ಆಗ ಆ ಕರು ಹತ್ಕೊಂಡು ಹೇಳುತ್ತೆ, ಅಮ್ಮ, ನಾನು ಇನ್ನು ಮುಂದೆ ಯಾರ ಜೊತೆ ಇರಲಿ, ಯಾರ ಜೊತೆ ಮಲ್ಕೊಳ್ಳಿ ಅಂತ. ಆಗ ಆ ತಾಯಿಗೆ ಎಷ್ಟು ನೋವಾಗಿರ್ಬೋದು ಅಲ್ವಾ? ಅಕ್ಕಪಕ್ಕದವ್ರಿಗೆಲ್ಲ ಇದು ನನ್ನ ಕಂದ, ಇದು ಏನಾದರೂ ತಪ್ಪು ಮಾಡಿದ್ರೆ ನಿಮ್ಮ ಮಗು ಥರ ನೋಡ್ಕೊಳ್ಳಿ ಅಂತ ಬೇಡ್ಕೊಳ್ಳುತ್ತೆ. ಅದಾದಮೇಲೆ ತನ್ನ ಕಂದನ ಹತ್ರ ಹೋಗಿ ಹೇಳುತ್ತೆ, ತಬ್ಬಲಿಯು ನೀನಾದೆ ಮಗನೇ, ಹೆಬ್ಬುಲಿಯ ಬಾಯಿ ಎಲ್ಲಿ ಹೋಗುವೆನು, ಇಬ್ಬರ ಋಣ ತೀರಿತೆಂದು ತಬ್ಬಿಕೊಂಡಿತು ಕಂದನ. ಬಹುಶಃ ನನ್ನ ತಾಯಿನೂ ನನ್ನ ಬಿಟ್ಟು ಯಾವುದೋ ಅನಿವಾರ್ಯದ ಕಾರಣದಿಂದ ದೂರ, ತುಂಬ ದೂರ ಭಾರತ ಲೋಕಕ್ಕೆ ಹೋಗ್ಬಿಟ್ರು ಅಂತ ಅನಿಸುತ್ತೆ. ನನಗೆ ನನ್ನ ತಾಯಿ ಪ್ರೀತಿ ಸಿಕ್ಕೇ ಇಲ್ಲ, ನಾನು ಈಗಲೂ ಅದನ್ನು ಹುಡುಕ್ತಿದ್ದೀನಿ. ಆದರೆ ನಿಮಗೆ ಬೊಕ್ಸೆ ತುಂಬ ಸಿಕ್ಕಿದೆ ಸರ್. ಆದರೆ ನೀವು ಯಾಕೆ ಸರ್ ಅದನ್ನು ಅಂಗೈಯಲ್ಲಿ ಜಾರೋಗಕ್ಕೆ ಬಿಟ್ಟಿದ್ದೀರಾ?
ಅಮ್ಮ, I am sorry ಅಮ್ಮ, I am really sorry, I am sorry ಅಮ್ಮ. ನಾನು ನಿಮ್ಮ ಮನ್ಸು ತುಂಬ ನೋಯಿಸ್ಬಿಟ್ಟೆ.
I am really sorry ಅಮ್ಮ.
ನಾನು ನಿನ್ನ ಹತ್ರ ತುಂಬ ಕಠೋರವಾಗಿ ನಡ್ಕೊಂಡ್ಬಿಟ್ಟೆ ಕಣೋ. I am sorry ಕಣೋ.
ಇಲ್ಲ ಅಮ್ಮ, ನೀವೇನು ಮಾಡಿಲ್ಲ. ನಾನೇ ನಿಮಗೆ ತುಂಬ ಮನಸ್ಸು ನೋಯಿಸ್ಬಿಟ್ಟೆ. ನಾನು ಕೈ ಮಾಡಬಾರ್ದಾಗಿತ್ತು. ಸಾರಿ ಅಮ್ಮ.
ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಿಲ್ಲಿ.
ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲಿಲ್ಲಿ.
ಆರಾರಿರಾರೋ ಹಾಡು.
ಅಮ್ಮ, ನಾನು ಮಾಡಿದ ತಪ್ಪಿಗೆ ಶಿಕ್ಷೆ ಆಗಲೇಬೇಕಿತ್ತು.
ಪ್ರೀತಿಗೆ ಮೊದಲ
Amrutha, I am sorry. ನಾನು ನಿನ್ನ ಮೇಲೆ ಕೈ ಮಾಡಬಾರ್ದಾಗಿತ್ತು. I am sorry.
ನೀವೇನ್ ಬಾವಾ ಆ ಕೆಲಸದವಳ ಹತ್ರ ಎಲ್ಲ ಸಾರಿ ಕೇಳ್ಕೊಂಡು ಅವಳೇ ಜಗಳ ಆಗೋ ಥರ ಮಾಡಿ ಇವಾಗ ಇಬ್ಬರನ್ನು ಒಂದ್ ಮಾಡೋ ಥರ ನಾಟಕ ಮಾಡ್ತಾ ಇದ್ದಾಳೆ ಬಾವಾ. ಅವಳ ಕಣ್ಣೀರಿನ ಕತೆ ಕೇಳ್ಕೊಂಡು ನೀವೆಲ್ಲರೂ ಮರಳಾಗ್ತಾ ಇದ್ದೀರಾ.
ಸಂಗೀತ, ಪ್ಲೀಸ್, ಈಗ ಆ ಮಾತೆಲ್ಲ ಬೇಡ.
ಅಮ್ಮ, ನೀವು ಈಗಲಾದರೂ ನನ್ನ ಕ್ಷಮಿಸಿದ್ರ ಅಲ್ವಾ ಅಮ್ಮ?
ಹೌದು ಅರುಣ್.
ಅರುಣ್, ನಾನು ಮೊದಲು ಹೋಗಿ ದೇವ್ರಿಗೆ ತುಪ್ಪದ ದೀಪ ಹಚ್ಚಿ ಬರ್ತೀನಿ. ಎಷ್ಟೋ ದಿವಸ ಆದಮೇಲೆ ತಾಯಿ ಮಗ ಇಬ್ಬರು ಮಾತಾಡ್ತಾ ಇದ್ದೀರಾ.
ಎಲ್ಲ ನಿಮ್ಮ ಹಾರೈಕೆ ಅತ್ತೆ.
ಸಂಗೀತ, ಈ ತಟ್ಟೆ ತಗೊಂಡು ನಡಿಯಮ್ಮ, ನಾನು ಬಿಸಿಯಾಗಿ ಬೇರೆ ಅಡುಗೆ ಮಾಡಿಕೊಡ್ತೀನಿ.
ಅಜ್ಜಿ ಹೇಳಲಿಲ್ವಾ? ತಟ್ಟೆ ತಗೊಂಡು ನಡಿ.
ಅಮೃತ,
ಹೇಳಿ ಮೇಡಮ್.
ನಾನು ಅರುಣ್ ಜಗಳ ಆಡಿದ್ದಕ್ಕೆ ನಿನ್ನ ಮನಸ್ಸಿಗೆ ತುಂಬ ನೋವಾಗಿದೆ ಅಂತ ನನಗೆ ಗೊತ್ತು. ಆದರೆ ಅದರಿಂದ ನಮ್ಮಿಬ್ಬರ ಬಾಂಧವ್ಯ ತುಂಬ ಗಟ್ಟಿಯಾಯಿತು. Thanks Amrutha.
ಹೌದು ಅಮೃತ, thank you.
ಅಯ್ಯೋ, ಇದಕ್ಕೆ ನನಗೆ ಯಾಕೆ thanks ಹೇಳ್ತೀರಾ? ಅದೆಲ್ಲ ಏನೂ ಬೇಡ ಮೇಡಮ್. ನಾನು ಸಂಗೀತಕ್ಕನ ಜೊತೆ ಹೋಗಿ ಊಟ ತರ್ತೀನಿ.
ನೀನೇ ಅಮ್ಮ ಮಗನ ಮಧ್ಯೆ ತಂದ ಹಾಕಿ ಇವಾಗ ಒಂದ್ ಮಾಡೋ ನಾಟಕ ಮಾಡ್ತಾ ಇದೀಯಾ? ಯಾವ ಘನ ಕಾರ್ಯ ಸಾಧಿಸ್ಬೇಕು ಅಂತ ಅನ್ಕೊಂಡಿದ್ಯಾ? ಭಾಳ ಮೆರಿಬೇಡ, ಇದು ಶಾಶ್ವತ ಅಲ್ಲ.
ಪ್ರಪಂಚದಲ್ಲಿ ಯಾವುದೂ ಶಾಶ್ವತ ಇಲ್ಲ ಸಂಗೀತಕ್ಕ.